Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಎರಡು ಮಕ್ಕಳು ಮಲ್ಕೊಂಡವ. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಾಟ ಸ್ವಲ್ಪ ಹೊರಗಡೆ ಹಾಕಿದ್ನೆ ಫ್ರೆಂಡ್ಸ್, ಯಾಕಂದ್ರೆ ಮೊನ್ನೆ ತೊಟಲ್ ಶಾಸ್ತ್ರ ಇತ್ತಲ್ಲ, ಸೊ ಹಾಗಾಗಿ ಕೆಳಗಡೆ ಮಲ್ಕೊಂಡಾನ ದೊಡ್ಡ ಮಗ, ಸಣ್ಣ ಮಗ ಏನೈತಿ ತೊಟಲ್ದಾಗ ಮಲ್ಕೊಂಡಾನ ಫ್ರೆಂಡ್ಸ್. ಇದೆಲ್ಲ ತೊಟ್ಲು ಪೂಜೆಕಂತಾನ ಚುನ್ಮುರಿ ತೊಗೊಂಬಂದಿದ್ರು, ಅದು ಮಿಕ್ಸ್ ಮಾಡಿದ್ರು ಸೇವಾ ಅದು. ಸೊ ಅದನ್ನೆಲ್ಲ ತೆಗೆದಿಡಾತಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ನಂತರ ಸಿಕ್ಕಾಪಟ್ಟೆ ಕಾಡಾತಿದ್ರು. ಇವಾಗ ಮನಗಿಸಿ ಅಡುಗೆ ಮಾಡಾತಿದ್ದೆ. ಒಂದು ಮೂರು ತತ್ತಿ ಕುದಿಸಿದ್ದೆ ಫ್ರೆಂಡ್ಸ್. ಹಾಗೆಯೇ ಬೇಳೆ ಇಟ್ಟಿದ್ದೆ, ಚಪಾತಿ ಇದ್ದು ಫ್ರೆಂಡ್ಸ್. ಇಲ್ಲಿ ನಾನು ನೀರು ಕಾಯಿಸ್ಕೊಂಡೆ. ನಿನ್ನೆ ವಡಾಪಾವ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸೊ ಹಾಗಾಗಿ ವಡಾಪಾವ್ನ ಅಲ್ಲಿಟ್ಟಿದ್ದೆ. ಇಲ್ಲ ನನ್ನ ಮಗ ಕೂಡ ಮಲ್ಕೊಂಡದನ ಫ್ರೆಂಡ್ಸ್, ತಾನೇ ಮಲ್ಕೊಂಡನ. ಸೊ ಇಲ್ಲಿ ಮಧ್ಯಾಹ್ನ ನಾನು ಊಟ ಮಾಡತ್ತೆ ಚಪಾತಿ, ಸಪಂಬ್ಯಾಳಿ ಮತ್ತು ಒಂದು ತತ್ತಿ ತೊಗೊಂಡಿದ್ದೆ ಫ್ರೆಂಡ್ಸ್. ತೊಗರಿಬೇಳೆದು ಸ್ವಲ್ಪ ಖಾರ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಟೊಮೆಟೊ ಮತ್ತು ಬೇಳೆ ಕೂಗಿಸ್ಕೊಂಡು ಒಂದು ಸ್ವಲ್ಪ ಖಾರ ಹಾಕ್ಕೊಂಡು, ಸೊ ಒಂದು ತತ್ತಿ ತೊಗೊಂಡು ಮಧ್ಯಾಹ್ನ ಊಟ ಮಾಡಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ಸ್ವಲ್ಪ ಏನಂತಾರೆ ಸಜ್ಜಕ ಮಾಡ್ಕೊಂಡು ತಿಂದಿದ್ದೆ. ಅವೆಲ್ಲ ಕೆಲಸ ಮಾಡುವಷ್ಟರಲ್ಲಿ ಲೇಟ್ ಆಗುತ್ತಂತ ಸ್ವಲ್ಪ ಸಜ್ಜಕ ಮಾಡ್ಕೊಂಡು ತಿಂದಿದ್ದೆ ಫ್ರೆಂಡ್ಸ್. ಹಾಗೆಯೇ ನಮ್ಮ ಮಮ್ಮಿನೂ ಇವತ್ತು ಬರಾತೀನಿ ಅಂತಂದರು. ಸೊ ಹಾಗಾಗಿ ಅವರಿಗೂ ಕೂಡ ಬರೋಣ, ಅಲ್ಲಿದ್ದು ಹಸುದು ಬಂದಿರ್ತಾರಲ್ಲ, ಸೊ ಹಾಗಾಗಿ ನಾನು ಚಪಾತಿದ್ದು ಅನ್ನ ಮತ್ತು ಸಾಂಬಾರು ಮಾಡಿದ್ರೆ ಆಯ್ತಂತ ಅಂದ್ಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಾಂಬಾರು ಕೂಡ ಕುದೀತಾ ಇದೆ. ಹಾಗೆ ಇಲ್ಲಿ ರೈಸ್ ಕೂಡ ಆಗ್ತಾ ಐತೆ. ಸೊ ಹಾಗೆಯೇ ಫ್ರೆಂಡ್ಸ್, ಅವೆಲ್ಲ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಶೆಕೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಮುಖ ತೊಗೊಂಬಂದೆ ಫ್ರೆಂಡ್ಸ್. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಕೆಲಸ ಭಾಳ ಆಗಕತ್ತಿತ್ತು, ಎಷ್ಟು ವೀಕ್ ಆಗಿದ್ದೀನಿ ಅಂತ. ಏನು ಮಾಡೋಕ್ಕಾಗಲ್ಲ. ಇವಾಗ ಮಮ್ಮಿ ಬರ್ತಾರಲ್ಲ ಫ್ರೆಂಡ್ಸ್, ಎಲ್ಲ ಅವರೇ ಮಾಡ್ತಾರೆ. ಅನಿವಾರ್ಯ ಇತ್ತು, ಅವರು ಹೋಗ್ತಿದ್ದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮಾತಾಡತ್ತಿದ್ದೆ. ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ಸ್ ನಡೆಯತ್ತಿತ್ತು. ಸೊ ಹಾಗಾಗಿ ಅಲ್ಲಿ ಪರ್ಶಿ ಕೊರಾತಿದ್ರು ಫ್ರೆಂಡ್ಸ್. ಅದ್ರದ್ದು ಆವಾಜ ಸಿಕ್ಕಾಪಟ್ಟೆ ಬರಾತಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಹೋಗಾಕತ್ತೈತಿ ಫ್ರೆಂಡ್ಸ್ ಅದು. ಸೊ ಹಾಗೆಯೇ ಮಮ್ಮಿ ಬಂದರು, ಸಂಜೆ ಆಗಿತ್ತು. ಚಪಾತಿ ಅವು ಬೆಳಗ್ಗೆ ಇದ್ದು, ಬೇಡ ತಿನ್ನಬೇಡ ಅಂತ ಅಂಕೇರಿ ಬಿಸಿ ಬಿಸಿ ಚಪಾತಿ ಮಾಡಿ ಕೊಡಾತಿದ್ರು ಫ್ರೆಂಡ್ಸ್.
ನೋಡ್ತಾ ಇರ್ಬೋದು, ಅವರು ಚಪಾತಿ ಮಾಡಿದ್ರು. ಬರೋಣ ಒಂದು ಸ್ವಲ್ಪ ಕುಂತರು, ಕುಂತು ಊಟ ಅದು ಮಾಡಿ, ಸಾಡಿ ಏನು ಚೇಂಜ್ ಮಾಡಲಿಲ್ಲ, ಆಮೇಲೆ ಚೇಂಜ್ ಮಾಡ್ತೀನಿ. ಪೈಲ ನಾನು ಚಪಾತಿ ಸಾರು ಊಟ ಮಾಡಂತಂಕೆ ನನಗೆ ಊಟಕ್ಕೆ ಹಾಕಿಕೊಟ್ರು ಫ್ರೆಂಡ್ಸ್. ಸೊ ಬಿಸಿ ಬಿಸಿ, ಇವು ನಮ್ಮ ಮಮ್ಮಿ ಇದ್ರೆ ಬಿಸಿ ಬಿಸಿ ಇದೇ ತಿಂತೀನಿ. ನಮ್ಮ ಮಮ್ಮಿ ಇರಲಿಲ್ಲ ಅಂದ್ರೆ ಮತ್ತು ನಾನು ಮಾಡ್ಕೊಂಡು ತಿನ್ಬೇಕಂತ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮನೆಯವರಿಗೆ ಚಟ್ನಿ ಸಿಕ್ಕಾಪಟ್ಟೆ ಇಷ್ಟ. ಚಟ್ನಿ ಕುಟ್ಟ ಅಂತ ಹೇಳಿದರು, ಅದನ್ನ ಚಟ್ನಿ ಕೂಡ ಕಲ್ಬತ್ ಕಲ್ನಾಗ ಕೊಟ್ಟಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಕೂಡ ಆಟ ಆಡತ್ತಾನ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬೆರಿಕೆ ಅದಾನ ಫ್ರೆಂಡ್ಸ್ ಇವ್ನು ಸಣ್ಣ. ನನ್ನ ದೊಡ್ಡ ಮಗ ಅಷ್ಟು ಕಾಡಿಲ್ಲ, ಬರೀ ಹೊತ್ಕೊಂಡೇ ಕೂಡ್ಬೇಕಂತಾನೆ. ಇನ್ನೂ ಒಂದು ತಿಂಗಳು ಆಗಿಲ್ಲ ಅಂದ್ರೆ ಇಷ್ಟು ಕೆಟ್ಟ ಇವಾಗೇ ಹೊಳ್ಳಿ ಮಲ್ಕೋತಾನ. ಇಲ್ಲಿ ನನ್ನ ಮಗನೂ ದೊಡ್ಡ ಮಗನೂ ಬಂದು ಆಟ ಆಡ್ಸಾತಿದ್ದ. ತಮ್ಮ ಹೆಂಗೆ ಮಾಡ್ತಾನೆ ನೋಡಿ ಮಮ್ಮಿ ಅನ್ನತ್ತಿದ್ದ. ಸೊ ಹಾಗಾಗಿ ಅವ್ರ ಜೋಡಿನೂ ಸ್ವಲ್ಪ ಟೈಮ್ ಪಾಸ್ ಮಾಡ್ತೀನಿ ಫ್ರೆಂಡ್ಸ್. ಹೆಂಗೋ ಹಂಗೋ ಹಿಂಗೋ ಹೆಂಗೋ ನಡ್ದೈತಿ. ಇಲ್ಲಿ ಅಡುಗೆ ಆಯಿತು, ನೀರು ಕೂಡ ಕಾಸಿದ್ರು. ಇಲ್ಲಿ ನೋಡ್ತಾ ಇರೋದು ನನ್ನ ಮಗನಿಗೆ ನಮ್ಮ ಮಮ್ಮಿ ಯಾರ್ಯಾವ ಥರ ಫ್ರೆಂಡ್ಸ್ ನೋಡಿ, ಒಟ್ಟು ಕಾಲು ಕೊಡಂಗಿಲ್ಲ, ಸಾಕು ಸಾಕು ಮಾಡ್ತಾನೆ. ಅಷ್ಟು ಬೆರಿಕೆ ಅಂದ್ರೆ ಅಷ್ಟು ಬೆರಿಕೆ ಅದಾನ ಫ್ರೆಂಡ್ಸ್ ಇವನು. ಒಟ್ಟ ಕಾಲು ಕೊಡಲ್ಲ ಮತ್ತು ಕೈ ಕೊಡಲ್ಲ, ಆ ಥರ ಮಾಡ್ತಾನೆ. ನಾವು ಕಾಲು ಎಲ್ಲರೇ ಹಿಂಗೆ ವಂಗ್ ಹಿಂಗೆ ಆಗ್ಯಾವ ಅಂತ ನಮ್ಮ ಮಮ್ಮಿ ಎಷ್ಟು ಪ್ರಯತ್ನ ಪಡ್ತಾರೋ ಅಷ್ಟು ಕಾಲೇ ಕೊಡಂಗಿಲ್ಲ. ಫೈನಲಿ ಅವನಿಗೂ ಕೂಡ ಎರೆದು ನಾನು ಕೂಡ ತಲೆ ಸ್ನಾನ ಮಾಡ್ತೀನಿ ಫ್ರೆಂಡ್ಸ್. ಇವಂದಾಗಿ ಮಲಗಿಸಿದ ಬಳಿಕ ನಾನು ಮಾಡ್ತೀನಿ. ಈಗ ಮಲ್ಕೊಂಡ ಅಂದ್ರೆ ಲೇಟಾಗಿ ಹೇಳ್ತಾನೆ. ಸೊ ನನಗೆ ಚಪಾತಿ ಮಾಡಿದ್ರು ಫ್ರೆಂಡ್ಸ್. ಅವ್ರಿಗೆ ಚಟ್ನಿ ಇತ್ತಲ್ಲ, ಸೊ ಹಾಗಾಗಿ ಒಂದೆರಡು ರೊಟ್ಟಿ ಮಾಡಿದ್ರೆ ಆಯ್ತು ಅಂತಂಕೆ ಸೀರೆ ಚೇಂಜ್ ಮಾಡಿ, ಅಂದರೆ ಎರಿಯುವಾಗೆಲ್ಲ ಎಣ್ಣೆ ಹತ್ತದತ್ತ ಸೀರೆ ಚೇಂಜ್ ಮಾಡಿ ನೋಡ್ತಾ ಇರ್ಬೋದು ನೀವು, ರೊಟ್ಟಿ ಮಾಡಿ ಕೊಡತ್ತಾರ ಫ್ರೆಂಡ್ಸ್. ಹಾಗೆ ನನ್ನ ಜೋಡಿ ಮಾತಾಡತ್ತಿದ್ರು, ಏನೋ ಹೇಳ್ತಾ ಇದ್ದೆ ನಾನು.
ನೀವು ಹೋದಾಗ ಭಾಳ ಕೆಲಸ ಇತ್ತು ನನ್ಗೆ, ಬೆನ್ನು ನೋವು ಬಂತು, ಹಂಗೆ ಹಿಂಗೆ ಏನೋ ಒಂದು ಸ್ವಲ್ಪ ಮಾತಾಡತ್ತಿದ್ವಿ. ಏನು ಮಾಡೋದು ಅನಿವಾರ್ಯ ಇತ್ತು, ಇವಾಗ ಏನು ಮಾಡಬೇಡ ಅಂತ ಹೇಳತ್ತಿದ್ರು. ಹಂಗೆ ಮಾತಾಡ್ಕೋತ ರೊಟ್ಟಿ ಮಾಡಾತಿದ್ರು ಫ್ರೆಂಡ್ಸ್. ಅವು ಏನಂದ್ರೆ ಪಿನ್ ಅಡ್ಡ ಬರಾತಿದ್ರು ರೊಟ್ಟಿ ಮಾಡುವಾಗ, ಅದನ್ನು ಪಿನ್ ತೆಗೆದಿಡಾತಿದ್ರು ನಮ್ಮ ಮಮ್ಮಿ. ಸೊ finally ಬಂದರು ಫ್ರೆಂಡ್ಸ್ ನಮ್ಮ ಮಮ್ಮಿ. ಒಂದು ದೀಡ್ ವಾರ ಅಂತೂ ಹೋಗಿದ್ರು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕೆಲಸ ಇತ್ತು, ಬ್ಯಾಕ್ ಪೇನ್ ಅಂತೂ ಸಿಕ್ಕಾಪಟ್ಟೆ ಬರಾತಿತ್ತು. ಫಸ್ಟ್ ಬೇಬಿ ಇದ್ರೊಳಗೆ ಅಷ್ಟು ಬ್ಯಾಕ್ ಪೇನ್ ಇದ್ದಿದ್ದಿಲ್ಲ, ಇವಾಗಂತೂ ಬೆನ್ನು ಕೂಡಕ್ಕಾಗತ್ತಿಲ್ಲ, ಆ ಥರ ನೋವು ಬಂದಿತ್ತು ಫ್ರೆಂಡ್ಸ್. ನನಗೆ ಎಲ್ಲಿದೆ ಲೈಫ್ ಲಾಂಗ್ ಉಳಿದು ಬಿಡ್ತೈತೆ ಅನ್ನೋ ಭಯ ಹುಟ್ಬಿಟ್ಟೈತಿ ಫ್ರೆಂಡ್ಸ್. ಏನಾಗುತ್ತೆ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಇಷ್ಟನೇ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್.